ಎಚ್ಚರ, ಎಚ್ಚರ, ಎಚ್ಚರ! ಸುರತ್ಕಲ್ ಕಾಟಿಪಳ್ಳ ಪರಿಸರದಲ್ಲಿ ಜನರನ್ನು ಬೋಳಿಸಲು ಕಾದು ಕುಳಿತಿವೆ ಹತ್ತಾರು Lucky ಸ್ಕೀಮ್ಗಳು. ತಿಂಗಳಿಗೆ 1,000 ಕಂತು ಕಟ್ಟಿದ್ರೆ ಸಾಕು, ಇಂತಿಷ್ಟು ತಿಂಗಳು ಆದ್ಮೇಲೆ ನಿಮಗೆ ಬೇಕಾದ ವಸ್ತು ಪಡೆಯಬಹುದು. ಅಷ್ಟೇ ಅಲ್ಲದೆ ಅದೃಷ್ಟವಿದ್ದರೆ ಪ್ರತಿ ತಿಂಗಳು ನಡೆಯುವ ಡ್ರಾದಲ್ಲಿ ಬಂಪರ್ ಬಹುಮಾನ ನಿಮ್ಮದಾಗಿಸಿಕೊಳ್ಬಹುದು. ಹೀಗೆಂದು ಪ್ರಚಾರ ಮಾಡಿರುವ ಸುರತ್ಕಲ್ ಕಾಟಿಪಳ್ಳ ಕೃಷ್ಣಾಪುರ ಪರಿಸರದ Lucky ಸ್ಕೀಮ್ಗಳನ್ನು ನಂಬಿ ಸಾವಿರಾರು ಮಂದಿ ಮಹಿಳೆಯರು, ಯುವಕರು ಕೋಟ್ಯಾಂತರ ರೂಪಾಯಿ ಹಣವನ್ನು ತೊಡಗಿಸಿದ್ದು, ಈಗ ಅವುಗಳೆಲ್ಲ ಜನರನ್ನು ಬೋಳಿಸುವ ಸ್ಕೀಮ್ ಆಗಿ ಬದಲಾಗಿವೆ. ಸುರತ್ಕಲ್ ಕಾಟಿಪಳ್ಳ ಕೃಷ್ಣಾಪುರ ಪರಿಸರದಲ್ಲಿ ಇಂತಹ ಹತ್ತಾರು ಸ್ಕೀಮ್ಗಳಿವೆ. ಇವುಗಳಲ್ಲಿ ಒಂದೆರಡು ಸ್ಕೀಮ್ಗಳು ಮಾತ್ರ ನಿಯತ್ತಾಗಿ ವ್ಯವಹಾರ ಮಾಡಿಕೊಂಡಿದ್ರೆ, ಇನ್ನುಳಿದ ಸ್ಕೀಮ್ಗಳು 10-12 ಸೀಸನ್ ಮುಗಿಯುತ್ತಿದ್ದಂತೆ ಜನರಿಗೆ ಟೋಪಿ ಹಾಕಲು ಕಾಯ್ತಾ ಕುಳಿತಿವೆ.
ನಾನು ನಿಮಗೆಲ್ರಿಗೂ ನಾಳೆ 10 ತಾರೀಕಿಗೆ ಎಲ್ರಿಗೂ ಪೇಮೆಂಟ್ ಕೊಡ್ತೀನಿ ಅಂದರೆ 10,000ಕ್ಕೆ 2,000 ರೂಪಾಯಿ ಬೋನಸ್ ಸೇರಿಸಿ ಪೇಮೆಂಟ್ ಕೊಡ್ತೀನಿ ಅಂತ ಹೇಳಿ ಹೇಳಿದ್ದೆ. ಯಾಕಂತ ಹೇಳಿದ್ರೆ ನಂದೊಂದು ಅಕೌಂಟ್ ಒಂದು ಬ್ಲಾಕ್ ಆಗಿ, ಆ ಬ್ಲಾಕ್ ಇದೆ, ಅಕೌಂಟ್ ಬ್ಲಾಕ್ ಇನ್ನೂ ಸ್ವಲ್ಪ ಕ್ಲಿಯರೆನ್ಸ್ ಆಗಿಲ್ಲ, ಇನ್ನೊಂದು ಸ್ವಲ್ಪ ಟೈಮ್ ತಗೊಳ್ಬೋದು. ನಾನು ಬೇರೆ ಒಂದು ಎರಡು ಹಣದ ವ್ಯವಸ್ಥೆ ಮಾಡಿದ್ದೆ. ಆ ಪೇಮೆಂಟ್ ನಿನ್ನೆ ತನಕ ಬರಬೇಕು ಬರಬೇಕು ಬರ್ತದೆ ಅಂತ ಹೇಳಿ ಕಾಯ್ತಾ ಇದ್ದೆ, ಅದು ಬಂದಿಲ್ಲ. ಅದಕ್ಕೋಸ್ಕರ ನಿಮ್ಗೆ ಎಲ್ರಿಗೂ ನಾನು ಗ್ರಾಹಕರಿಗೆ 10 ತಾರೀಕಿಗೆ ಕೊಡ್ತೀನಿ ಅಂತ ಹೇಳಿ ಎಲ್ರಿಗೂ ಮಾತು ಕೊಟ್ಟಿದ್ದೆ.
ಕೆಲವು ದಿನಗಳ ಹಿಂದೆ ಕಾಟಿಪಳ್ಳ ಸಂಸುದ್ದೀನ್ ಸರ್ಕಲ್ನಲ್ಲಿನ ಬಿಎಂಆರ್ ಬಿಲ್ಡಿಂಗ್ನಲ್ಲಿ ಕಾರ್ಯಾಚರಿಸುತ್ತಿರುವ ನ್ಯೂ ಇಂಡಿಯಾ ಸ್ಕೀಮ್ನ ವ್ಯವಸ್ಥಾಪನಾ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಈ ಸೀಸನ್ನಲ್ಲಿ ಆರ್ಥಿಕ ಸಮಸ್ಯೆ ಎದುರಾದರೆ ಆದಷ್ಟು ಬೇಗ ಪರಿಹಾರವಾಗುತ್ತೆ. ಅದಕ್ಕಾಗಿ ಕಳೆದ 4 ತಿಂಗಳುಗಳಿಂದ ಟೈಮ್ ಮೇಲೆ ಟೈಮ್ ಕೇಳುತ್ತಲೇ ಬಂದಿದ್ದು, ಇಲ್ಲಿಯವರೆಗೆ ಯಾರಿಗೂ ಹಣ ಪಾವತಿ ಮಾಡಿಲ್ಲ. ಈಗ ಗಡುವು ಮುಗಿದ ಬಳಿಕ ಇನ್ನೂ 40 ದಿನ ಕೊಡಿ ಎನ್ನುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ.
ನ್ಯೂ ಇಂಡಿಯಾ ರಾಯಲ್ ಸ್ಕೀಮಿನ ಗ್ರಾಹಕರಿಗೆ ಇವತ್ತು 12 ತಾರೀಕಿಗೆ, ಇವತ್ತು ನಾನು ಆವತ್ತು ಮಾತು ಕೊಟ್ಟಾಗೆ 12 ತಾರೀಕಿಗೆ ಎಲ್ರಿಗೂ ಅಮೌಂಟ್ ಕೊಡ್ತೀನಿ ಅಂತ ನಾನು ಹೇಳಿದ್ದೆ. 10ಕ್ಕೆ 2,000 ಎಕ್ಸ್ಟ್ರಾ ಬೋನಸ್ ಸೇರಿಸಿ. ಆ 12 ತಾರೀಕು, ಆತ 12 ತಾರೀಕು ಇವತ್ತು ಆಗಿದೆ. 12 ತಾರೀಕು ನನಗೆ ಕೊಡೋಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ನಂದು ಇನ್ನೂ ಬ್ಯಾಂಕಿದ್ದು ಬ್ಲಾಕ್ ಇದೆಲ್ಲ ಇನ್ನೂ ಸ್ವಲ್ಪ ಕ್ಲಿಯರೆನ್ಸ್ ಆಗಲಿಲ್ಲ. ಅದು ಸ್ವಲ್ಪ ಪ್ರೊಸೆಸಿಂಗಲ್ಲಿ ಇದೆ. ಅದು ಪ್ರೊಸೆಸಿಂಗ್ ಇರುವಾಗ ಒಂದು 10 ದಿವಸನೋ 15 ದಿವಸನೋ ಟೈಮ್ ಹಿಡಿಬೋದು ಅದಕ್ಕೆ. ಅದಕ್ಕೋಸ್ಕರ ನಿಮ್ಮ ಹತ್ರ ಪದೇ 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 ನಾನು ಡೇಟ್ ಹೇಳಿ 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 ಸಾಕಾಗೋಯ್ತು. ಇನ್ನು 2-3 ತಿಂಗಳಿಂದ ನಿಮ್ಮನ್ನು ಸತಾಯಿಸ್ತಾನೆ ಇದ್ದೇನೆ ನಾನು. ಅದಕ್ಕೆ ದಯಮಾಡಿ ನಿಮ್ಮ ಹತ್ರ ಎಲ್ಲರ ಹತ್ರ ನಾನು ಕ್ಷಮೆ ಕೇಳ್ತಾ ಇದ್ದೇನೆ.
ಮೂಲಗಳ ಪ್ರಕಾರ ಹತ್ತಾರು ಕೋಟಿ ರು ಸ್ಕೀಮ್ಗಳ ಹೆಸರಲ್ಲಿ ವಂಚನೆ ನಡೆದಿದೆ. ಇದರ ಬೆನ್ನಿಗೆ ಇನ್ನೊಂದು ಸ್ಕೀಮ್ ವ್ಯವಸ್ಥಾಪಕ ಕುರೇಶ್ ಕಾಟಿಪಳ್ಳ ಎಂಬವನ ಮೆಸೇಜ್ ಹರಿದಾಡುತ್ತಿದೆ. ನ್ಯೂ ಶೈನ್ ಎಂಟರ್ಪ್ರೈಸಸ್ನ ಹೆಸರಿನಲ್ಲಿ ಸ್ಕೀಮ್ ಕಟ್ಟಿದ್ದ ಜನರು ಇದನ್ನು ನೋಡಿ ಕಂಗಾಲಾಗಿದ್ದಾರೆ.
ಎಲ್ಲವೂ ನಿರೀಕ್ಷೆಯಂತೆಯೇ ನಡೆಯುತ್ತಿದೆ ಎನ್ನುವಾಗ ಅನಿರೀಕ್ಷಿತವಾಗಿ ಕೆಲವರು ಮಳಿಗೆಗೆ ನುಗ್ಗಿ ಅಲ್ಲಿರುವ ಕೆಲವು ವಸ್ತುಗಳನ್ನು ಎತ್ತಿಕೊಂಡು ಹೋಗಿದ್ದಾರೆ. ಈ ಘಟನೆ ನಮ್ಮ ನಿರೀಕ್ಷೆಗೆ ವಿರೋಧವಾಗಿದ್ದು ನಮಗೆಲ್ಲ ಬೇಸರ ತಂದಿದೆ. ನೀವು ಬಯಸಿದ ವಸ್ತುಗಳನ್ನು ಜುಲೈ 30ರಿಂದ ನಾವು ಹಸ್ತಾಂತರಿಸಲು ಸಿದ್ಧರಾಗಿದ್ದೇವೆ. ಆದ್ರಿಂದ ದಯವಿಟ್ಟು ಸ್ವಲ್ಪ ಸಹನೆ ವಹಿಸಿ, ನಾವು ನಿಮ್ಮೊಂದಿಗೆ ಇದ್ದೇವೆ ಎಂದು ಬರೆಯಲಾಗಿದೆ. ಜೂನ್ ಜುಲೈ ಕಳೆದು ಆಗಸ್ಟ್ ಬಂದರೂ ಯಾರಿಗೂ ಹಣ ಸೊತ್ತು ಮರಳಿಸಲಾಗಿಲ್ಲ. ಶೈನ್ ಎಂಟರ್ಪ್ರೈಸಸ್ scheme ಗ್ರಾಹಕರು ಆತನನ್ನು ಸಂಪರ್ಕಿಸಲು ಪ್ರಯತ್ನಿಸಿದಾದರೂ ಸಾಧ್ಯವಾಗಿಲ್ಲ ಎಂದು ಅಳಲು ತೋಡಿಕೊಂಡಿದ್ದಾರೆ. ಅಂದಿನಿಂದ ಶೈನ್ ಬಾಗಿಲು ಪರ್ಮನೆಂಟ್ ಆಗಿ ಮುಚ್ಚಲಾಗಿದೆ. ಇದರ ಮಧ್ಯೆ ಕಾಟಿಪಳ್ಳ ಶಂಶುದ್ದೀನ್ ಸರ್ಕಲ್ನಲ್ಲಿರುವ ಗ್ರೀನ್ ಲೈಟ್ ಎನ್ನುವ scheme ಕಚೇರಿ ಕೂಡ ಮುಚ್ಚಿದ್ದು ಬೋರ್ಡ್ ತೆಗೆದು ಕೆಳಗಿರಿಸಲಾಗಿದೆ. ಇನ್ನು Lucky ಸ್ಕೀಮ್ಗಳು ಮುಖ್ಯವಾಗಿ ಯುವತಿಯರು, ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿಕೊಂಡಿದ್ದು ಕೋಟ್ಯಾಂತರ ರೂಪಾಯಿ ಸಂಗ್ರಹಿಸುವುದಲ್ಲದೆ ಕಾರ್, ಫ್ಲಾಟ್, ಬೈಕ್, ಸ್ಕೂಟರ್, ಚಿನ್ನಾಭರಣ ನೀಡುವುದಾಗಿ ಆಸೆ ಹುಟ್ಟಿಸಿವೆ. ಇವುಗಳನ್ನು ನಂಬಿದ ಗ್ರಾಹಕರು ಕಂತು ಕಟ್ಟಿ ಮುಗಿಸುವಷ್ಟರಲ್ಲಿ scheme ಬಂದ್ ಮಾಡಿ ಫೋನ್ ಸ್ವಿಚ್ ಆಫ್ ಮಾಡಿಬಿಡ್ತಾರೆ. ಇಂತಹ ಸ್ಕೀಮ್ಗಳ ಬಗ್ಗೆ ಸುರತ್ಕಲ್ ಪೊಲೀಸರು ಕಣ್ಣಿಡದಿದ್ದರೆ ಮುಂದೆ ಇನ್ನಷ್ಟು ಸ್ಕೀಮ್ಗಳು ಇಲ್ಲಿ ತಲೆ ಎತ್ತಲಿದೆ ಅನ್ನುವುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.